ಈ ಅಜ್ಜಿ ಡ್ಯಾನ್ಸ್ ನೋಡಿದ್ಮೇಲೆ ನನಗೆ ನೆನಪಾಗಿದ್ದ ನಮ್ಮ ಮೈಕಲ್ ಜಾಕ್ಸನ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮಗೆ ಇವತ್ತು ಅನೊಟ್ಟಿ ಒಳಗೆ ಶೂಟ್ ಬುಕ್ ಆಗಿತ್ತು. ನಾವು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನಮ್ಮ ಅನೊಟ್ಟಿಗೆ ಬಂದ್ವಿ. ಅನೊಟ್ಟಿ ನೋಡೋಕೆ ಹೆಂಗಿತ್ತು ಅಂತಂದರೆ ಲೈಟಿಂಗಲ್ಲಿ ಅದೇನೋ ಗೊತ್ತಿಲ್ಲ, 2026ರಲ್ಲಿ ಅಯ್ಯಪ್ಪ ಸ್ವಾಮಿದೇ ಶೂಟ್ ಬುಕ್ ಆಗ್ತಾ ಇದ್ದಾವೆ. ಏನೋ ಅಯ್ಯಪ್ಪನ ದಯೆ ನಮ್ಮ ಮೇಲಿದೆ ಅಂದ್ಕೊಂಡು ನಾವು ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಬಂದ್ವಿ. ಸನ್ನಿಧಿಗೆ ಬಂದ ಕೂಡಲೇ ಸನ್ನಿಧಿ ನೋಡಿದ್ವಿ. ಅಯ್ಯಪ್ಪ ಸ್ವಾಮಿ ಸನ್ನಿಧಿನೋ ಏನೋ ಅನೊಟ್ಟಿ ಸನ್ನಿಧಿನೋ ಒಂದು ಗೊತ್ತಾಗಲಿಲ್ಲ, ಆ ಲೆವೆಲಿಗಿದೆ. ನಾವು ಬೆಳಗ್ಗೆನ ಅಯ್ಯಪ್ಪನ ಪಾದಕ್ಕೆ ಒಂದು ಅಡ್ಡ ಬಿದ್ದು ನಮ್ಮ ಶೂಟ್ ಸ್ಟಾರ್ಟ್ ಮಾಡಿದ್ವಿ. ಬೆಳಗ್ಗೆನ ಅಯ್ಯಪ್ಪಂದು ದೇವಸ್ಥಾನದ ಶೂಟ್ ತೊಗೊಂಡು ಹಂಗೆ ಔಟ್ಸೈಡ್ ಇನ್ಸೈಡ್ ಎಲ್ಲ ಶೂಟ್ ತೊಗೊಂಡು ಕಂಪ್ಲೀಟ್ ಮಾಡಿದ್ವಿ. ಅದಾದಮೇಲೆ ಹೋಮ ಸ್ಟಾರ್ಟ್ ಆಗಿತ್ತು. ಹಂಗೆ ಫೋಟೋ ವೀಡಿಯೋ ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಅದು ಕೂಡ ತುಂಬ ಚೆನ್ನಾಗಿ ಬಂತು. ನೆಕ್ಸ್ಟ್ ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ಗುಡಿ ಮೇಲೆ ಕಳಸ ಇಡೋದಿತ್ತು, ಅದು ಶೂಟ್ ತೊಗೊಂಡು ಅದು ಕೂಡ ತುಂಬ ಚೆನ್ನಾಗಿ ಬಂತು. ಅದಾದಮೇಲೆ ಈ ಸ್ವಾಮಿಗಳು ನಿಮಗೆ ಗೊತ್ತಿಲ್ಲ, ಬಟ್ ಈ ಸ್ವಾಮಿಗಳು ಯಾರಂತ ಗೊತ್ತಾಗ್ಬೇಕಂತಂದ್ರೆ ಫುಲ್ ಆಗಿ ನೋಡಿ ಗೊತ್ತಾಗುತ್ತೆ. ನೆಕ್ಸ್ಟ್ ಅಯ್ಯಪ್ಪ ಸ್ವಾಮಿದು ಮೂರ್ತಿ ಪ್ರತಿಷ್ಠಾಪನೆ ಅಂತಂದು ಅಭಿಷೇಕ ನಡೀತಾ ಇತ್ತು. ಅದನ್ನೆಲ್ಲ ಶೂಟ್ ತೊಗೊಂಡು ಅದು ಕೂಡ ಚೆನ್ನಾಗಿ ಬಂತು. ಅದಾದಮೇಲೆ ಸಂಜೆ ಹೋಮ ಹವನ ನಡೀತಾ ಇತ್ತು, ಅದು ಕೂಡ ಶೂಟ್ ಕಂಪ್ಲೀಟ್ ಮಾಡಿದ್ವಿ. ಎಲ್ಲ ಶೂಟ್ ಕಂಪ್ಲೀಟ್ ಆದಮೇಲೆ ನೈಟ್ ಅಯ್ಯಪ್ಪ ಸ್ವಾಮಿ ಭಕ್ತಿ ಗೀತೆಗಳ ಗಾನೋತ್ಸವ ಫಂಕ್ಷನ್ ನಡೀತಾ ಇತ್ತು. ಅದು ಕೂಡ ಸ್ಟಾರ್ಟ್ ಮಾಡಿದ್ವಿ. ಅದು ಕೂಡ ತುಂಬ ತುಂಬ ಚೆನ್ನಾಗಿ ಬಂತು. ಒಂದು ಅಯ್ಯಪ್ಪ ಸ್ವಾಮಿ ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ. ಫಸ್ಟ್ ಡೇ ಮಿನಿ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ಡೇ ಏನೇನು ಪೂಜೆ ನಡೀತು ಅಂತ ನಿಮಗೆ ಗೊತ್ತಾಗಬೇಕಂತಂದರೆ ನನ್ನ ಅಕೌಂಟ್ನ ಫಾಲೋ ಮಾಡಿ. ಡೇ 2 ಮಿನಿ ಲಾಗ್ನ ನೆಕ್ಸ್ಟ್ ಡೇ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ.